ಹೇಳ್ತಾ ಇದ್ದೀನಿ, ಅಭಿಮಾನಿಗಳು ನೊಂದ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಪ್ರತಿ ವೇದಿಕೆಯಲ್ಲೂ ನಾನು ಈ ಹಾಡನ್ನ ಹಾಡ್ತಾ ಬಂದಿದ್ದೀನಿ. ನನ್ನ ತಾಯಿಯವರಿದ್ರು, ಇವತ್ತು ಅವ್ರು ಇಲ್ಲ. ಅಣ್ಣವ್ರನ್ನ ನೆನೆಸ್ಕೊಂಡು darshan ಅವ್ರಿಗೆ ನನ್ನ ಈ ನುಡಿಗಳನ್ನ ನಾನು ಹೇಳ್ತಾ ಇದ್ದೀನಿ. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಎಲ್ಲಾನು ಕಂಡ ಮೇಲೂ dboss ನಮಗೆ ಮೇಲು. ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು. ಮುಂದಿನ ನಮ್ಮ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಗೆ ಇಲ್ಲಿಗೆ ಎಂದಿಗೂ ನಾವಿಲ್ಲಿಗೆ. ಹುಟ್ಟಿದರೆ ಅಣ್ಣ ತಮ್ಮಂದ್ರಾಗೆ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ರಾರಾಜಿಸ್ಲಿ darshan ರವರ ಪ್ರೀತಿ, ಅಭಿಮಾನ, ಕೀರ್ತಿ. ನಮಸ್ಕಾರ.
ಧನ್ಯವಾದಗಳು. ಈ ಪ್ರೀತಿ ಅಭಿಮಾನಕ್ಕೆ ಎಂದೆಂದಿಗೂ ಚಿರಋಣಿ ಸರ್. ಇವತ್ತು ನಮ್ಮ vinod raj ಸರ್ ಅವ್ರನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿದ್ದು ಡಿ ಟ್ವೆಂಟಿ ಫೈವ್ ಬೆಳ್ಳಿ ಪರ್ವದಲ್ಲಿ, ಬೆಳ್ಳಿ ಹಬ್ಬದಲ್ಲಿ ನೀವು ಬಂದಿದ್ದು ಬಹಳ ಖುಷಿಯನ್ನ ತಂದ್ಕೊಟ್ಟಿದೆ. Thank you so much sir, thank you.